ಅಧ್ಯಕ್ಷರೇ, ಒಂದಂತರೂ ಸತ್ಯ, ಕರ್ನಾಟಕದಲ್ಲಿ ಈ ಬಾಂಗ್ಲಾದೇಶಿಗಳು ಇವತ್ತು ಇದ್ದಾರೆ ಅನ್ನುವಂಥದ್ದನ್ನು ರಾಜ್ಯ ಸರ್ಕಾರ ಇವತ್ತು ಒಪ್ಕೊಂಡಿದೆ. ಇವತ್ತು ಸುಮಾರು 10 ಜಿಲ್ಲೆಯಲ್ಲಿ ಅವರು ಸುಮಾರು 370 ಜನ ಅಕ್ರಮವಾಗಿ ಬಾಂಗ್ಲಾದೇಶಿಯವರು ನಮ್ಮ ದೇಶದಲ್ಲಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಸರ್ಕಾರ ಕೊಟ್ಟಿದೆ. ಆದರೆ ಭಾಳ ಆಘಾತಕಾರಿ ಮತ್ತು ಭಾಳ ಭಯಾನಕ ಪರಿಸ್ಥಿತಿ ಬೆಂಗಳೂರು ಮಹಾನಗರದಲ್ಲಿ ಸುಮಾರು ಒಂದು ಅಂದಾಜಿನ ಪ್ರಕಾರ ಸುಮಾರು 25 ಲಕ್ಷಕ್ಕಿಂತ ಹೆಚ್ಚು ಅಕ್ರಮ ಬಾಂಗ್ಲಾದೇಶರು, ರೋಹಿಂಗ್ಯಾಗಳು ಇಲ್ಲಿ ಮತ್ತು ಅನೇಕ ಜಿಲ್ಲೆಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಕಾಫಿ ತೋಟಗಳಲ್ಲಿ, ಮಾಲ್ಗಳಲ್ಲಿ, ಶಾಪಿಂಗ್ ಮಾಲ್ನಲ್ಲಿ, ಸೆಕ್ಯೂರಿಟಿಯಲ್ಲಿ ಮತ್ತು ಇನ್ನಿತರ ಅನೇಕ ಕಡೆ ಇವತ್ತು ಬಾಂಗ್ಲಾದೇಶಿಯರು IT BTಯಲ್ಲಿ ಈ ರೀತಿ ಅನೇಕ ಕಡೆ ನಕಲಿ ಆಧಾರ್ ಕಾರ್ಡ್ಗಳನ್ನು, ನಕಲಿ ರೇಷನ್ ಕಾರ್ಡ್ಗಳನ್ನು ಮಾಡಿ ಇವತ್ತು ರಾಜ್ಯದಲ್ಲಿ ಈ ಒಂದು ದೊಡ್ಡ ಜಾಲ ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ಭಯಾನಕ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೇ ರೀತಿ ನಾವು ಸರ್ಕಾರ ಭಾಳ ಕಡಿಮೆ ಸಂಖ್ಯೆಯಲ್ಲಿ ಇವತ್ತು ಕಂಡಿರುತ್ತೆ. ಅಂದರೆ ಕರ್ನಾಟಕದ ಇಂಟೆಲಿಜೆನ್ಸ್ ಏನಿದೆ, ಪೊಲೀಸ್ ಇಂಟೆಲಿಜೆನ್ಸ್ ಸಂಪೂರ್ಣ ಫೇಲ್ಯೂರ್ ಆಗಿದೆ. ಯಾಕಂದರೆ ಇಷ್ಟು 25 ಲಕ್ಷಗಟ್ಟಲೆ ಜನ ಇದ್ದಾರೆ ಅಂದಮೇಲೆ ಇವತ್ತು ಬೆಂಗಳೂರಿನಂಥ ಊರಿನಲ್ಲಿ ದರೋಡೆ ಆಗ್ತಾ ಇದೆ. ಆ ದರೋಡೆಗಳಲ್ಲಿ ಸುಮಾರು 600 ಮೀಟ್ರು ನೆಲ ಹಡ್ಡಿ ಬಂಗಾರ ಕಳು ಮಾಡಿದಂಥ ಅನೇಕ ಪ್ರಕರಣಗಳು 2024ರಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ಬೆಂಗಳೂರಿನಲ್ಲೇ ಸಹ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ದರೋಡೆ.
ಅಲ್ಲ, ಗಮನ ಸೆಳೆ.
ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಕಾಟೇದಾರ ಅನ್ನುವಂಥ ಏಜೆಂಟರು ಬಾಂಗ್ಲಾದಿಂದ ಒಳಗೆ ಬರಲಿಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು, ಅವ್ರ ನಕಲಿ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು ರೇಷನ್ ಕಾರ್ಡ್ಗಳನ್ನು, ವೋಟರ್ IDಗಳನ್ನು ಸುಮಾರು 20-25 ಸಾವಿರ ರೂಪಾಯಿ ಹಣ ತಗೊಂಡು ಇಲ್ಲಿ ಕೊಡೋದ್ರಿಂದ ಇಡೀ ಕರ್ನಾಟಕದ ವಾತಾವರಣ ಪಶ್ಚಿಮ ಬಂಗಾಳದಂತೆ ಇಲ್ಲಿಯೂ ಸಹ ಒಂದಿಲ್ಲ ಒಂದು ದಿವಸ ಯಾವ ರೀತಿ ಪಶ್ಚಿಮ ಬಂಗಾಳದಲ್ಲಿ ಇವತ್ತೊಂದು ಭಯಾನಕ ಸ್ಥಿತಿ, ಹಿಂದೂಗಳ ರಕ್ಷಣೆ ಇಲ್ಲಾರ್ದಂಗಾಗಿದೆ, ಅದೇ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಆಗ್ತಾ ಇರೋದಕ್ಕೆ ಕಾರಣ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಈ ಎಲ್ಲ ಯಾರ್ಯಾರು ನುಸುಳುಕೋರದಾರೆ, ಯಾರು ಬಾಂಗ್ಲಾದೇಶಿಯರಿದ್ದಾರೆ, ಯಾವ ಕಾಫಿ ಎಸ್ಟೇಟ್ನ ಆಯಾ ಜಿಲ್ಲೆಯಲ್ಲಿ ಆಯಾ ಅಧಿಕಾರಿಗಳನ್ನು ಒಂದು ವಿಶೇಷ ತಂಡ ಮಾಡಿ, ಅದಕ್ಕೆ ಆದಂಥ ತಂಡ ಮಾಡಿ ಇವರೆಲ್ಲರನ್ನೂ ಈ ದೇಶದಿಂದ ಹೊರಗೆ ದಬ್ಬುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು.
ಅಲ್ಲ, ಈಗ ತಾವು ಯತ್ನಾಳ್ ಅವರೇ, ಮಾನ್ಯ ಸಚಿವರು, ಓಕೆ ಓಕೆ,
ಅದ್ರ ಜೊತೆಗೆ ಇವತ್ತು ಹಿಂದೂ ಕಾರ್ಯಕರ್ತರು ಎಲ್ಲೆಲ್ಲಿ ಇಂಥ ಅಕ್ರಮವಾಗಿ ದೇಶದಲ್ಲಿರುವಂಥ ನುಸುಳುಕೋರನ್ನ ಕಂಡುಹಿಡ್ಲಿಕ್ಕೆ ಹೋದರೆ ಅವ್ರ ಮೇಲೇ ಕೇಸ್ ಹಾಕಿ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಇವತ್ತು ಅವರು ಏನು ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ, ನೀವು ಇಡೀ ರಾಜ್ಯದಲ್ಲಿ ಸರ್ವೆ ಮಾಡಿ ಈ ಅಕ್ರಮ ಬಾಂಗ್ಲಾದೇಶಿಯರು ಯಾವ ರೀತಿ ಆ ಬಾಂಗ್ಲಾದಲ್ಲಿ ಇವತ್ತು ಹಿಂದೂಗಳನ್ನ ಸಜೀವವಾಗಿ ದಹನ ಮಾಡುವಂಥ ಕೆಟ್ಟ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಆ ಪರಿಸ್ಥಿತಿ ನಮ್ಮ ರಾಜ್ಯಕ್ಕೆ ಬರಬಾರ್ದು, ನಮ್ಮ ದೇಶಕ್ಕೆ ಬರಬಾರ್ದು. ಅಂದ್ರೆ ರಾಜ್ಯ ಸರ್ಕಾರ ಕೇವಲ ತನ್ನ ವೋಟ್ ಬ್ಯಾಂಕ್ ಸಲುವಾಗಿ ಅವರನ್ನ ಇಲ್ಲಿ ಸಕ್ರಮ ಮಾಡುವಂಥದ್ದನ್ನ ತಡೆ ಹಿಡಿದಿದ್ರೆ ಒಂದಿಲ್ಲ ಒಂದ್ ದಿವಸ ಈ ರಾಜ್ಯ ಸಹ ಸರ್ಕಾರ ಕರ್ನಾಟಕ ಸಹ ಒಂದು ಪಶ್ಚಿಮ ಬಂಗಾಳ ಆಗ್ತದೆ ಅನ್ನೋಂಥ
ಮಾನ್ಯ ಮಂತ್ರಿಗಳು, ಮಾನ್ಯ ಮಂತ್ರಿಗಳೇ,
ಮಾನ್ಯ ಅಧ್ಯಕ್ಷರೇ, ಒಂದ್ ಮಿನಿಟ್, ಒಂದ್ ಮಿನಿಟ್.
ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ. ಅದಕ್ಕೆ
ಚರ್ಚೆ ಬೇಡ, ಇದು ಕಾಲಿಂಗ್ ಅಟೆನ್ಷನ್.
ಅಧ್ಯಕ್ಷರೇ, ಅಲ್ಲಲ್ಲ, ದಯಮಾಡಿ ಒಂದ್ ನಿಮಿಷ ರೀ.
ಏನ್ ನೀವು
ಅಧ್ಯಕ್ಷರೇ, ಇಡೀ
ಈ ಯಾರ ಅವ್ರನ್ನ ಗುರ್ತು ಮಾಡಿ ಕೊಟ್ಟಿರ್ತಾರ ಹಿಂದೂ ಕಾರ್ಯಕರ್ತರ, ಅವ್ರ ಮ್ಯಾಗ ಇವ್ರು FIR ಮಾಡ್ತಾರ, ಅವ್ರಿಗೆ ಟಾರ್ಚರ್ ಮಾಡ್ತಾರ.
ಚರ್ಚೆ ಬೇಡ. ಆಯ್ತು, ಅವ್ರು ಹೇಳಿದಾರೆ, ಅವ್ರು ಮಾತಾಡಿದಾರಲ್ಲ, ಆಯ್ತು ಮಾತಾಡಿದಾರೆ, ನೀವು ಉತ್ತರ ಕೊಡಿ, ಚರ್ಚೆ ಬೇಡ.
ಎಂತಾದ್ರೂ ಇದು ಬಾಂಗ್ಲಾದೇಶದ
ಆಯ್ತು, ಚರ್ಚೆ ಬೇಡದ್ರಲ್ಲಿ ಅವ್ರು ಉತ್ತರ ಮಾತಾಡ್ತಾರೆ, ಮಾತಾಡಿ, ಸಚಿವ ಉತ್ತರ ಕೊಡಿ.
ಸಭಾಧ್ಯಕ್ಷರೇ,
ಆಯ್ತು, ಯಾಕೆ ಮತ್ತೆ ಅದನ್ನೇ ಮಾತಾಡ್ತೀರಿ? ಬೇರೆ ನೀವು ಬೇರೆ ಮತ್ತೆ ಮಾತಾಡೋಕೆ ಮಾತಾಡಿ, ನೀವು ನಾಳೆ ಮಾತಾಡೋಕೆ ಮಾತಾಡಿ, ರಾಜ್ಯಪಾಲ ಭಾಷಣ
ಸಭಾಧ್ಯಕ್ಷರೇ,
ಆಗ್ಬೇಕಲ್ಲ ಸರ್ಕಾರ.
ಮಾತಾಡಿ ನೀವು.
ಹಿಂದೂ ಕಾರ್ಯಕರ್ತರ ಮ್ಯಾಗ FIR ಮಾಡ್ತಾರ ಅಂತ ಹೇಳ್ಯಾರ.
ಆಯ್ತು, ರಾಜ್ಯಪಾಲರ ಭಾಷಣ ಏನ್ ಬೇಕಾದ್ರೂ ಮಾತಾಡಿ.
ಈಗ
ಅಧ್ಯಕ್ಷರೇ
ಈಗ ಇದು ಕಾಲಿಂಗ್ ಅಟೆನ್ಷನ್, ಉತ್ತರ ಕೊಡ್ತಾರೆ ಇಲ್ಲಿ, ಉತ್ತರ ಕೊಡಿ,
ಇಲ್ಲ ಅಧ್ಯಕ್ಷರೇ, ಈಗ ಅಷ್ಟೇ ಅಲ್ಲ,
ಉತ್ತರ ಕೊಡಿ ಅಲ್ಲಿ. ಆಯ್ತಪ್ಪ, ಈಗ ನೀವು ಮತ್ತೆ ಮತ್ತೆ ಅವ್ರು ಕೇಳಿದ್ದಾರೆ, ನೀವೇನ್ ಮಾಡ್ತೀರಿ? ಅವರಲ್ಲಿ ಪ್ರಶ್ನೆ ಕೇಳಿದ್ದು, ನೀವು ಮಾತಾಡಿ.
ಸಭಾಧ್ಯಕ್ಷರೇ, ಮಾನ್ಯ ಯತ್ನಾಳ್ ಅವರು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥದ್ದು 1,40,00,000 ಜನ ಸಭಾಧ್ಯಕ್ಷರೇ.
ಆಯ್ತು,
25 ಲಕ್ಷ ಜನ ಬಾಂಗ್ಲಾದೇಶರಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನಾರ್ತ್ ಈಸ್ಟ್ನವ್ರು ಇದ್ದಾರೆ, ಅವ್ರು ಯಾರು ಬಾಂಗ್ಲಾದವರಲ್ಲ. ಮಿಜೋರಾಮು ಅದೆಲ್ಲ ಇದೆಲ್ಲ 5-6 ಸ್ಟೇಟ್ಸ್, ಸಣ್ಣ ಸಣ್ಣ ಸ್ಟೇಟ್ಸ್ ಬೇಕಾದಷ್ಟು ಜನ ಇದ್ದಾರೆ. ಅದೇ ರೀತಿ ವೆಸ್ಟ್ ಬೆಂಗಾಲ್ ಅವರು ಒಂದು 8-10 ಲಕ್ಷ ಜನ ಇದ್ದಾರೆ. ಅದೇ ರೀತಿ ಬಿಹಾರ್ನವರು ಒಂದು 7-8 ಲಕ್ಷ ಜನ ಇದ್ದಾರೆ.
ಓಕೆ
ರಾಜಸ್ಥಾನವರು ಬಹಳ ವರ್ಷ 40-50 ವರ್ಷದಿಂದ ಇದ್ದಾರೆ, ಲಕ್ಷಗಟ್ಟಲೆ ಜನ ಇದ್ದಾರೆ. ತೆಲಂಗಾಣದವರು, ಆಂಧ್ರ ಪ್ರದೇಶವರು, ಕೇರಳದವರು, ತಮಿಳ್ನಾಡಿನವರು, ಇವರೆಲ್ಲ ಲಕ್ಷಗಟ್ಟಲೆ ಜನ, ಬೇಕಾದಷ್ಟು ಜನ ಇದ್ದಾರೆ ಬೇರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥವ್ರು. ಮತ್ತೆ ನಾನು ಹಿಂದೆ ಗೃಹ ಮಂತ್ರಿ ಕೂಡ ಆಗಿದ್ದೆ ಸಭಾಧ್ಯಕ್ಷರೇ. ಆಗ ಇದೇ ರೀತಿ ಕಂಪ್ಲೇಂಟ್ ಮಾಡಿದಾಗ ಆ ಕೆಲವು ತೋಟಗಳಲ್ಲೆಲ್ಲ ಇದೆ ಅಂತ ಹೇಳಿದ್ರು. ಅವಾಗ ಚಿಕ್ಕಮಗಳೂರು, ಕೊಡಗು ಅವೆಲ್ಲ ನಾವು ಕಂಪ್ಲೀಟ್ ಆಗಿ ಅವೆಲ್ಲ ಒಂದು ಸ್ಪೆಷಲ್ ಸ್ಕ್ವಾಡ್ ಎಲ್ಲ ಮಾಡಿದ್ವಿ. ಈಗಲೂ ಕೂಡ ಬೇಕಾದ್ರೆ ಇನ್ನೊಂದು ಸ್ಕ್ವಾಡ್ ಮಾಡಿ ಎಲ್ಲೆಲ್ಲಿ ಅಕ್ರಮ ವಲಸಿಗರಿದ್ದಾರೆ ಅವ್ರನ್ನೆಲ್ಲ ತೆಗೆದು ಹೊರಗೆ ಹಾಕುವಂತ ಕೆಲಸ ಮಾಡೋಣ ಸಭಾಧ್ಯಕ್ಷರೇ.
okay
ಮತ್ತೆ ಈ ಬಾಂಗ್ಲಾದವರು ಎಲ್ಲಿಂದ ಬರ್ತಾರೆ ಸಭಾಧ್ಯಕ್ಷರೇ? ನಮ್ಮ ರಾಜ್ಯದ ಪಕ್ಕದಲ್ಲಂತೂ ಇಲ್ಲ. ನಮ್ಮ ರಾಜ್ಯದ ಪಕ್ಕದಲ್ಲಿರೋ ಯಾವುದು ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ಗೋವಾ, 5-6 ರಾಜ್ಯಗಳಿದೆ. ಇವರೆಲ್ಲ ಎಲ್ಲಿಂದ ಬರ್ತಾರೆ? ಬಾಂಗ್ಲಾ ಎಲ್ಲಿರೋದೆಲ್ಲಿ? ಬಾಂಗ್ಲಾ ಪಕ್ಕದ ರಾಜ್ಯಗಳು ಯಾವ್ದಿದೆ? ಬಿಹಾರ್ ಇದೆ, ವೆಸ್ಟ್ ಬೆಂಗಾಲ್ ಇದೆ, ಇನ್ನು ಬೇರೆ ಬೇರೆ ರಾಜ್ಯಗಳಿದೆ, ಮಧ್ಯದಲ್ಲಿ ಬೇಕಾದಷ್ಟು ರಾಜ್ಯಗಳಿದೆ. ಕೇಂದ್ರ ಸರ್ಕಾರ ಅವ್ರನ್ನ ತಡೆಗಟ್ಟಬೇಕು. ಕೇಂದ್ರ ಸರ್ಕಾರ ತಡೆಗಟ್ಟಬೇಕು ಅವ್ರನ್ನ. ಅವ್ರನ್ನ ಯಾಕೆ ಬಿಟ್ರು ಬಾಂಗ್ಲಾದಿಂದ ನಮ್ಮ ರಾಜ್ಯಕ್ಕೆ? ಈಗ ನಾವಂತೂ ನಮ್ಮ ಸರ್ಕಾರ ಬೇಕಾದ್ರೆ ಒಂದು ಸೆಪರೇಟ್ ಒಂದು ಸ್ಕ್ವಾಡ್ ಮಾಡಿ ಹುಡುಕಿ ಹುಡುಕಿ ಬೇಕಾದ್ರೆ ಅಲ್ಲಿರೋರ್ನೆಲ್ಲ ಆಚೆ ಕಳಿಸುವಂತ ಕೆಲಸ ಮಾಡ್ತೀವಿ ಸಭಾಧ್ಯಕ್ಷ.
okay okay, Vittal ತಗೊಂಡಿಪ್ಪ.
ಈಗ ಅಧ್ಯಕ್ಷರೇ ಒಂದ್ ನಿಮಿಷ ಕೊಡಿ ನೋಡಿ. ಈಗ
ಅವ್ರು ಯತ್ನಾಳ್, ಸಿದ್ದು ಸವದಿ ಅವರೇ ಯತ್ನಾಳ್ ಇದ್ದಾರೆ.
FIR ಸಭಾಧ್ಯಕ್ಷರೇ,
ಹೇಳಿದ ತಪ್ಪ ದೇಶಾಭಿಮಾನದಿಂದ
ಅಧ್ಯಕ್ಷರೇ,
ಹಿಂದೂ ಕಾರ್ಯಕರ್ತರ ಮೇಲೆ ಈ ವಿಚಾರದಲ್ಲಿ ಯಾವ FIR ಆಗಿಲ್ಲ.
ಎಲ್ಲ.
ಓಕೆ,
ಈಗ
ಅವ್ರು
ದಿನ ಒಂದು ಕೇಸ್
ನೀವು.
ಯಾವ್ದೋ ಬೇರೆ ಯಾವ್ದೋ ಕೇಸ್ ತಪ್ಪಿಸ್ಕೊಳ್ಳೋದಕ್ಕೆ ಬಂದು ಇಲ್ಲಿ ಸುಸೈಡ್ ಮಾಡ್ಕೊಳ್ಳೋಕೆ
ಏರಿಯಾದ ಅಧ್ಯಕ್ಷ ಪುನೀತ್ ಕೆರೆಹಳ್ಳಿ ಮೇಲೆ ದೇಣಿವಾಳ ಅಂತ ಕೇಳಿ
ತಾವ ಹೇಳಿದ್ರೆ ಹೌದು.
ಬಂದಿದ್ದು.
ಅಧ್ಯಕ್ಷರೇ,
ಓಕೆ.
ಅಲ್ರಿ, ದಿನ ಪೊಲೀಸರು
ಯಾವ ಕೇಸು ರಿಜಿಸ್ಟ್ರೇಷನ್ ಆಗಿಲ್ಲ
ನಾನು ಮಾನ್ಯ ಸಚಿವರೇನು ಈಗ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡ್ತೀವಿ, ಅವ್ರನ್ನ ಎಲ್ಲ
ಕಿರುಕುಳ ಮಾಡ್ರಿ, ಏನ್ ಮಾಡ್ಬೇಕು ಅವ?
ಸಿದ್ದು ಸೌದ ಮಾತಾಡ್, ನೀವು ಯಾಕೆ ಮಾತಾಡ್ತೀರಿ?
ಸಭಾಧ್ಯಕ್ಷರೇ.
ಒಂದ್ ಮಿನಿಟ್ ಸಿದ್ದಣ್ಣರ,
ಆ ತರದ ಕೇಸು ಯಾವುದು ರಿಜಿಸ್ಟ್ರೇಷನ್ ಆಗಿಲ್ಲ.
ಆಯ್ತು,
ಇದು.
ಒಂದೇ ಮಿನಿಟ್ ರೀ.
ಕಟಕ್ ದೋಣಿ ಬಾ.
ಮಾನ್ಯ ಅಧ್ಯಕ್ಷರೇ, ನಾವು ಒಂದೇ ಮಿನಿಟ್ ನಾನು ಮುಗಿಸ್ತೇನೆ. ಮಾನ್ಯ ಸಚಿವರು ಈಗಾಗಲೇ ಭರವಸೆ ಸದನ ಕೊಟ್ಟಿದ್ದಾರೆ. ಅದಕ್ಕಾಗಿಯೇ ಒಂದು ಸ್ಪೆಷಲ್ ಸ್ಕ್ವಾಡ್ ಮಾಡಿ ನಾವು ಎಲ್ಲೆಲ್ಲಿ ಅದಾರೆ ಅವ್ರನ್ನ ಅವರ ಶೋಧನೆ ಮಾಡಿ ಅವ್ರನ್ನ ಒದ್ದು ಹೊರಗೆ ಹಾಕುವಂಥ ಕೆಲಸ ಮಾಡ್ತೀನಿ ಅಂತಾರೆ. ಅದನ್ನ ನಾನು ಸ್ವಾಗತ ಮಾಡ್ತೇನೆ. ಅದ್ರ ಜೊತೆಗೆ ಇವತ್ತೇನು ಇವನ್ನೆಲ್ಲ ಕರ್ಕೊಂಡು ಬರುವಂಥ ದಲಾಲಿಗಳೇನದಾರೆ, ಅವರು ಶಿವಮೊಗ್ಗದಲ್ಲಿದ್ದಾರೆ, ಹಾಸನದಲ್ಲಿದ್ದಾರೆ, ಕೊಡಗಿನಲ್ಲಿದ್ದಾರೆ, ಚಿಕ್ಕಮಗಳೂರಿನಲ್ಲಿದ್ದಾರೆ, ಸುಮಾರು 10 ಜಿಲ್ಲೆಗಳಲ್ಲಿ ಇವ್ರು ಏನಿದ್ದಾರೆ, ಇವರು ವಾಟ್ಸಪ್ ಮೂಲಕ ಪಶ್ಚಿಮ ಬಂಗಾಳ ಮಾತಾಡೋದಿಲ್ಲ. ಆದರೆ ಮಾನ್ಯ ಸಚಿವರು ಹೇಳಿದ್ರು, ನಮ್ಮ ದೇಶದ ಗಡಿಯಿಂದ ಬರ್ತಾ ಇದ್ದಾರೆ. ನಾನು ಯಾವ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಾ ಡಿಫ್ರೆನ್ಸಿಯೇಷನ್ ಮಾಡೋದಿಲ್ಲ. ಯಾರು ಮಾಡಿದ್ರು ತಪ್ಪೇ. ನಾನು ಮೊದಲು ನನ್ನ ದೇಶ ಸುರಕ್ಷಿತವಾಗಿರ್ಬೇಕಾದ್ರೆ ಈ ದೇಶದ್ರೋಹಿ ಇವರು ಮಾನ್ಯ ಸಚಿವರು ಹೇಳಿದ್ರು, ಬಿಹಾರ, ಕೇರಳ, ತಮಿಳ್ ಅವರೆಂದೂ ದೇಶದ್ರೋಹಿಗಳಲ್ಲ.
ಓಕೆ
ನಮ್ಮ ದೇಶದಲ್ಲಿ ಯಾವುದೇ ಮೂಲೆಯಿಂದ ಬಂದರೂ ದುಡಿಲಿಕ್ಕೆ ಬರ್ತಾರೆ. ಆದ್ರೆ ಇವರು ಬರುವಂಥದ್ದು ಅಧ್ಯಕ್ಷರೇ, ಇವೆಲ್ಲ ಭೂಗತ ಏನು ನಮ್ಮ ಭಯೋತ್ಪಾದಕರದಾರ ಅವರ ನಂಟಿನಲ್ಲಿ ಬರೋದ್ರಿಂದ ಇದು ಅಪಾಯ ಇದೆ. ಅದಕ್ಕೆ ಮಾನ್ಯ ಸಚಿವರು ಈಗಾಗಲೇ ಹೇಳಿದ್ದಾರೆ, ನಾವು ವಿನಂತಿ ಮಾಡ್ಕೋತೀನಿ ಅಂತ ಎಷ್ಟು ಜನ ಅದಾರೆ ಅದಕ್ಕೊಂದು ಸ್ಪೆಷಲ್ ಒಂದು ಪೊಲೀಸ್ ಫೋರ್ಸ್ ಮಾಡಿ ಈ ದೇಶದಿಂದ ಒದ್ದಾಕುವಂತ ಕೆಲಸ ಅವ್ರು ಮಾಡ್ಬೇಕಂತ ವಿನಂತಿ ಮಾಡ್ಕೋತೀನಿ.
ಓಕೆ. Siddu
Police department to take a drive to <coughs> clearly ಎಲ್ಲ ಡಿಪೋರ್ಟ್ ಮಾಡೋದಕ್ಕೆ 100% ನಾವು ತಗೊಳ್ತೀವಿ. ಪ್ಲಸ್ ಏಜೆಂಟ್ಸ್ ಯಾರಿದ್ದಾರೆ ಇದನ್ನ ಅಲ್ಲಿ ಆಚೆಯಿಂದ ಕರ್ಕೊಂಡ್ಬರ್ತಾರಲ್ಲ ಬಾಂಗ್ಲಾದಿಂದ, ಅವ್ರನ್ನೂ ಕೂಡ ಒದ್ದು ಒಳಗಾಕೋ ಕೆಲಸ ಮಾಡುತ್ತೆ.
Siddu K south, ಸಾರಿ, Vittal Dhond.
ಅಧ್ಯಕ್ಷರೇ, ಈಗ ಯಾರ್ಯಾರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಅವ್ರಿಗೆ ರಕ್ಷಣೆ ಕೊಡಬೇಕು ಮತ್ತು ಅದರ ಪ್ರಕಾರ ಅವರ ಮಾಹಿತಿ ಕೊಟ್ಟಂತವ್ರಿಗೆ ಕಿರುಕುಳ ಕೊಳ್ಳಾರ್ದನೆ ಗುಪ್ತವಾಗಿ ಅವರ ಹೆಸರಿಟ್ಟು ಮಾಡಿದ್ರೆ ಬಹಳಷ್ಟು ಜನ ಅದ್ರ ಬಗ್ಗೆ ಮಾಹಿತಿ ಕೊಡೋರಿದ್ದಾರೆ.
Okay, very good,
ಮಾನ್ಯ ಸಚಿವರು ಅದನ್ನು ಒಂದು ಕೆಲಸ ಮಾಡ್ಬೇಕಂತ ಕೇಳ್ಕೊತೇನೆ.
ಮಾಹಿತಿ ಕೊಡ್ಲಿ ಸಭಾಧ್ಯಕ್ಷರೇ, ಆದ್ರೆ ಕಾನೂನು ಕೈಗೆ ತಗೊಳ್ಳೋದು ಬೇಡ.
ಅಷ್ಟೇ ಕರೆಕ್ಟ್. ವಿಠಲ್ ದೋಂಡಿ ಬಾ.